ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ದಾವಣಗೆರೆ ತಾಲೂಕಾ ಘಟಕ ಸವದತ್ತಿ ವತಿಯಿಂದ ಇವತ್ತಿನ ದಿನ ನಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯ ಸಂಘದ ನಿರ್ದೇಶನದಂತೆ ನಾವೆಲ್ಲರೂ ಸವದತ್ತಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಸೇರಿ ಈ ಒಂದು ದಿನದ ಮುಷ್ಕರವನ್ನ ಹಮ್ಮಿಕೊಂಡಿದ್ದೇವೆ. ನಮಗೆ ಸರ್ಕಾರ ಅತಿಯಾದ ಕೆಲಸದ ಒತ್ತಡವನ್ನು ಹೇರಿ ಕೆಲಸವನ್ನು ತೆಗೆದುಕೊಳ್ತಾ ಇದೆ. ಆದರೆ ಅದಕ್ಕೆ ತಕ್ಕಂತ ಸೌಲಭ್ಯಗಳನ್ನು ನೀಡ್ತಾ ಇಲ್ಲ. ಆ ಒಂದು ನಾವು ಕೆಲಸ ತಗೊಳ್ಳಿಕ್ಕೆ ಬೇಡ ಅಂತ ಇಲ್ಲ, ಆದರೆ ಅದಕ್ಕೆ ತಕ್ಕಂತ ಸೌಲಭ್ಯಗಳನ್ನ ಕೊಟ್ಟು ಕೆಲಸಗಳನ್ನ ತಗೊಳ್ಬೇಕು ಅನ್ನೋದು ನಮ್ಮ ಆಶಯ ಆಗಿದೆ. ಅದಕ್ಕೆ ಸರ್ಕಾರ ಸ್ಪಂದನೆಯನ್ನ ನೀಡದೇ ಇದ್ದಾಗ ನಾವು ಈ ಹಾದಿಯನ್ನ ತುಳಿಬೇಕಾದಂತ ಪರಿಸ್ಥಿತಿ ಬಂದಿದೆ. ಇವತ್ತು ಸಾಂಕೇತಿಕವಾಗಿ ಒಂದಿನ ಇಲ್ಲಿ ಮಾಡ್ತಾ ಇದ್ದೇವೆ. ಇದು ನಿರಂತರವಾದಂತ ಹೋರಾಟ. ನಮ್ಮ ಬೇಡಿಕೆ ಈಡೇರುವವರೆಗೂ. ನಾಳೆ ಇಲ್ಲಿ ಯಾವುದೇ ರೀತಿ ಸ್ಪಂದನೆ ಇವತ್ತಿನ ದಿನ ನಮಗೆ ಸಿಗದೆ ಹೋದ್ರೆ ನಾಳೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಎಲ್ಲ ತಾಲೂಕಾ ಸಂಘಗಳು, ಎಲ್ಲ ಗ್ರಾಮ ಆಡಳಿತಗಳು ಸೇರಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿನದ ಈ ಪರಿಸ್ಥಿತಿ ಯಾವ ರೀತಿ ಸ್ಪಂದನೆಯನ್ನು ನೋಡಿಕೊಂಡು ನಾಳೆಯ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಎಲ್ಲರೂ ತೀರ್ಮಾನವನ್ನು ಮಾಡಿದ್ದಾರೆ. ನಮ್ಮ ರಾಜ್ಯ ಸಂಘದ ಯಾವುದೇ ರೀತಿ ನಿರ್ದೇಶನ ಬರ್ತದೋ ಆ ರೀತಿಯಾಗಿ ನಾವು ಮುಂದಿನ ಹಾದಿಯನ್ನ ತುಳಿತಾ ಇದ್ದೇವೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಕರಡಿಗುಡ್ಡ, ಗ್ರಾಮ ಆಡಳಿತಾಧಿಕಾರಿಗಳ ತಾಲೂಕಾ ಅಧ್ಯಕ್ಷ, ಸವದತ್ತಿ ತಾಲೂಕು.
ನಾನು ರವಿ ಲಮಾಣಿ, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಸವದತ್ತಿ ಕಾರ್ಯದರ್ಶಿ. ಇವತ್ತಿನ ದಿನ ನಾವೆಲ್ಲರೂ ನಮ್ಮ ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತಿನ ಒಂದು ದಿನದ ಮುಷ್ಕರ ಅವಧಿಗೆ ಕಾರಣ ಏನಂತಂದ್ರೆ, ಈಗಾಗಲೇ ನಮ್ಮ ಹಲವಾರು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಹಲವಾರು ಬಾರಿ ಪತ್ರ ಮುಖೇನವಾಗಿ ಅಥವಾ ಸಭೆ ಸಮಾರಂಭಗಳನ್ನು ಸೇರುವ ಮುಖಾಂತರವಾಗಿ ಸರ್ಕಾರ ಗಮನಕ್ಕೆ ತಂದಿದ್ದೇವೆ. ಅದು ಇನ್ನುವರೆಗೂ ಕೂಡ ನಮಗೆ ಸರಿಯಾದ ಸೌಲಭ್ಯವನ್ನು ನೀಡದೆ, ಸರಿಯಾದ ಸೌಲಭ್ಯ ಅಂತಂದ್ರೆ ಸರಿಯಾದ ಚೌಡಿ ಆಗಲಿ, ನಮ್ಮ ಸುಸಜ್ಜಿತವಾದ ಒಂದು ಕಟ್ಟಡ ಆಗಲಿ, ಒಂದು ಟೇಬಲ್, ಕುರ್ಚಿ, ಪ್ರಿಂಟರ್, ಸ್ಕ್ಯಾನರ್, ಒಳ್ಳೆ ಒಂದು ಮೊಬೈಲು, ನೆಟ್ವರ್ಕ್ ಸಿಮ್ಮು, ಇಂಥ ಸೌಲಭ್ಯಗಳು ನೀಡಲಾರ್ದನೆ ಸುಮಾರು 17 ಆ್ಯಪ್ಗಳಲ್ಲಿ ನಾವು ಇವತ್ತು ನಮ್ಮ ಕೆಲಸವನ್ನು, ಸರ್ಕಾರದ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ಸರ್ಕಾರದ ಕೆಲಸವನ್ನು ಇದೇ ರೀತಿ ನಾವು ಮುಂದೆ ಮುಂದೆ ಒರೆಸ್ತೇವೆ. ಆದರೆ ನಮ್ಮ ಸೌಲಭ್ಯಗಳನ್ನು ಕೊಟ್ಟು ಸರ್ಕಾರ ಕೆಲಸ ನಮ್ಮನ್ನು ಕೇಳಿ ಅನ್ನೋ ನಮ್ಮ ಒಂದು ದುರುದ್ದೇಶದಿಂದಾಗಿ ಇವತ್ತು ನಾವು ರಾಜ್ಯ ಸಂಘದ ನಿರ್ದೇಶನದಂತೆ ನಾವೆಲ್ಲರೂ ನಮ್ಮ ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತು ನಾವು ಮುಷ್ಕರನ್ನು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಆಗಲಿ, ಅಂದ್ರೆ ಹಲವಾರು ನಮ್ಮ ಪತಿ ಮತ್ತು ಪತ್ನಿಯ ವರ್ಗಾವಣೆ ಇರ್ಬೋದು, ಆಮೇಲೆ ಗ್ರಾಮ ಅಧಿಕಾರಿಗಳ ಮೇಲೆ ಆಗಿರ್ತಕ್ಕಂಥ ಹಲ್ಲೆಗಳಾಗಿರ್ಬೋದು, ಇಂಥ ಕೆಲವೊಂದು ಸಂದರ್ಭದಲ್ಲಿ ಕೂಡ ಸರ್ಕಾರ ತಮ್ಮ ಸ್ಪಷ್ಟವಾದ ನಿಲುವನ್ನು ತಗೊಂಡು ಆ ಒಂದು ಇಂಥ ಏನೋ ಒಂದು ಕಹಿ ಘಟನೆ ಆದ್ರೂ ಕೂಡ ಅದನ್ನ ಸ್ಪಂದಿಸಿ ನಮ್ಮ ಜೊತೆಗೆ ನಿಲ್ಲಬೇಕಾಗಿ ನಾವು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇವತ್ತಿನ ಮುಷ್ಕರನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ನಮ್ಮ ರಾಜ್ಯ ಸಂಘ ನಿರ್ದೇಶನದ ಮುಂದೆ ಯಾವ ರೀತಿ ನಾವು ಹೆಜ್ಜೆ ಇಡಬೇಕಂತ ಅವ್ರು ಏನು ನಿರ್ದೇಶನ ಇರ್ತಾರೋ ಅದರ ಪ್ರಕಾರ ನಾವು ಮುಂದುವರಿತೇವೆ.
2 ದಿನ ಮುಷ್ಕರ.
ಇವತ್ತು ಒಂದು ದಿನ ಇದೆ ಸರ್, ನಾಳೆ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಮಾಡ್ತೀವಿ.